ಜೈ ಓಶೋ. ಋಭುಗೀತಾ ಸರ್ವ-ಪ್ರಪಂಚ-ಹೇಯತ್ವ ಪ್ರಕರಣ ನಿರೂಪಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಇಪ್ಪತ್ತೊಂದನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘ ಮುನಿಯೇ, ಈಗೊಂದು ರಹಸ್ಯವಾದ ತತ್ವವನ್ನು ಹೇಳುವೆನು. ಅದನ್ನು ಕೇಳಿದ ಮಾತ್ರದಿಂದ ಮಾನವನು ಬ್ರಹ್ಮನೇ ಆಗುವನು ಎಂದು ಋಭುಮುನಿಯು ಮುಂದುವರೆದು ಹೀಗೆಂದನು. ನಾನು ಸತ್ಯ ಸ್ವರೂಪನು, ಜ್ಞಾನ ಸ್ವರೂಪನು, ಆನಂದ ಮೂರ್ತಿಯು. ಪ್ರಪಂಚವೆಲ್ಲವೂ ಸತ್ಯ ಜ್ಞಾನಾನಂದಗಳಿಂದ ತುಂಬಿದೆ. ಹೀಗೆ ತಿಳಿಯುವುದೇ ಬ್ರಹ್ಮ ಜ್ಞಾನವು. ಹೀಗೆ ನಿಶ್ಚಯವಾಗಿ ತಿಳಿದವನು ಬ್ರಹ್ಮನೇ ಆಗುವನು. ನಾನು ಬ್ರಹ್ಮನು, ಇದು ಬ್ರಹ್ಮ, ಸತ್ಯವೂ ಬ್ರಹ್ಮ, ಯಾವಾಗಲೂ ಇರುವುದು ಬ್ರಹ್ಮನು. ಬ್ರಹ್ಮ ವಸ್ತುವಿನ ಹೊರತಾಗಿ ಏನೂ ಇಲ್ಲ. ಗುರುವು ಬ್ರಹ್ಮ, ಗುಣವು ಬ್ರಹ್ಮ, ಎಲ್ಲವೂ ಬ್ರಹ್ಮ. ಬ್ರಹ್ಮ ವಸ್ತುವಿಗೆ ಕೊನೆಯಿಲ್ಲ, ಶಾಂತವಾದುದು ಬ್ರಹ್ಮ. ಅಂತಹ ಬ್ರಹ್ಮ ವಸ್ತುವೇ ನಾನು. ವೇದಗಳು ಸ್ತುತಿಸುವುದು ಬ್ರಹ್ಮನನ್ನು, ವಿದ್ಯೆಯು ಬ್ರಹ್ಮ, ಆತ್ಮನೇ ಬ್ರಹ್ಮ, ನಾನೇ ಬ್ರಹ್ಮ, ಆದಿಯು ಬ್ರಹ್ಮ, ಅಂತ್ಯವೂ ಬ್ರಹ್ಮ, ಸತ್ಯವೂ ಬ್ರಹ್ಮ, ತ್ರಿಕಾಲವೂ ಬ್ರಹ್ಮ. ಬ್ರಹ್ಮ ವಸ್ತುವಿಗಿಂತ ಬೇರೆಯಾದ ವಸ್ತುವೇ ಇಲ್ಲ. ನಾನೇ ಬ್ರಹ್ಮ. ಆದರೆ ಬ್ರಹ್ಮನ ಹೊರತಾಗಿ ನಾನು ಎಂಬ ಅಹಂಕಾರವೂ ಇಲ್ಲ. ನಾನೇ ಬ್ರಹ್ಮ, ನನ್ನ ಹೊರತಾಗಿ ಇದು ಎನ್ನುವುದಿಲ್ಲ. ಇವನು ಎನ್ನುವವನೇ ಆತ್ಮ, ಆತ್ಮನೇ ಬ್ರಹ್ಮ. ವೇದಾಂತಗಳು ಆ ಬ್ರಹ್ಮನನ್ನೇ ಹೇಳುವವು. ಬ್ರಹ್ಮನ ಹೊರತಾಗಿ ಇರುವುದೆಲ್ಲವೂ ಅಸತ್ಯ. ಭೂತವೂ ಇಲ್ಲ, ಭವಿಷ್ಯತ್ತೂ ಇಲ್ಲ. ಜ್ಞಾನ ಪ್ರಕಾಶ ಮೂರ್ತಿಯಾದ ಬ್ರಹ್ಮ ವಸ್ತು ಒಂದೇ ಇರುವುದು. ಅದರ ಹೊರತಾಗಿ ಕಾಣುವ ಜಡವಸ್ತುವೆಲ್ಲವೂ ಅಸತ್ಯ. ಬ್ರಹ್ಮನಿಗೆ ಜ್ಞಾನವೇ ಶರೀರವು. ಮನಸ್ಸು ಆತ್ಮನನ್ನು ಅಲ್ಪನನ್ನಾಗಿಯೂ ಎಲ್ಲಿಯೂ ಒಂದೆಡೆಯಲ್ಲಿ ಮಾತ್ರ ಇರುವವನನ್ನಾಗಿಯೂ ಕಲ್ಪಿಸುವುದು. ಅದು ಮನಸ್ಸಿನ ಭ್ರಮೆ.
ಆತ್ಮನು ಸತ್ಯ ಜ್ಞಾನಾನಂದ ಸ್ವರೂಪನು, ನಾಶವಿಲ್ಲದವನು. ಆತ್ಮನು ಸತ್ಯ ಮತ್ತು ಅದ್ವಿತೀಯನು. ಇಂತಹ ಆತ್ಮನಿಗೆ ಭ್ರಮೆಯಿಂದ ಅನೇಕ ದೇಹ ಭೇದಗಳು ಒದಗುವಂತೆ ಕಾಣುವುದು. ಆತ್ಮನಿಗಿಂತಲೂ ಮಹತ್ತಾದ ವ್ಯಕ್ತಿಯೂ ಇಲ್ಲ. ಅಂತಹ ಆತ್ಮನೇ ನಾನು. ನಾನು ಓರ್ವನೇ ಆದರೂ ಒಂದು ಎಂಬ ಸಂಖ್ಯೆಯು ನನ್ನಲ್ಲಿಲ್ಲ. ನಾನೋರ್ವನೇ ಸತ್ಯನು. ಉತ್ಪತ್ತಿ ಇಲ್ಲದುದರಿಂದ ಮಿಕ್ಕುದೆಲ್ಲವೂ ಅಸತ್ಯ. ಜನಿಸುವುದರಿಂದ ಯಾವಾವುದು ಜನಿಸುವುದೋ ಅದೆಲ್ಲವೂ ಅಸತ್ಯ. ಉದಾಹರಣೆಗೆ ಮಡಕೆ. ಮಡಕೆಯು ಜನಿಸುತ್ತದೆ, ಪುನಃ ನಾಶವಾಗುವುದರಿಂದ ಅದು ಅಸತ್ಯವೂ ಆಗಿದೆ. ಅದರಂತೆ ಈ ಜಗತ್ತೆಲ್ಲವೂ ಅಸತ್ಯ. ನನಗೆ ಯಾವ ಅವಯವಗಳೂ ಇಲ್ಲದುದರಿಂದ ನಾನು ನಿತ್ಯನು ಮತ್ತು ಆಕಾಶದಂತೆ ಮಹಾವ್ಯಾಪಕನು. ಆಕಾಶಕ್ಕೆ ಅವಯವಗಳಿಲ್ಲ, ಅದು ನಿತ್ಯವಾಗಿದೆ ಮತ್ತು ವ್ಯಾಪಕವಾಗಿದೆ. ಕಾಣಿಸುವ ವಸ್ತುಗಳು ಯಾವುವೂ ಇಲ್ಲ, ಎಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು. ಅದ್ವಿತೀಯನಾದ ನನಗೆ ಯಾವ ಆಗ್ರಹವೂ ಇಲ್ಲ. ಇದು ಇವನೂ ಎಂಬ ವ್ಯವಹಾರವೂ ಇಲ್ಲ. ಗುರುವಿನ ಉಪದೇಶದ ಮಹಿಮೆಯಿಂದ ನಾನು ನಿರ್ಗುಣ ಬ್ರಹ್ಮನಾಗಿರುವೆನು. ಅಹಂ ಬ್ರಹ್ಮಾಸ್ಮಿ ಎಂದು ಮುಂತಾದ ವೇದಾಂತ ವಾಕ್ಯ ಜ್ಞಾನವೇ, ಅಂದರೆ ಬ್ರಹ್ಮಜ್ಞಾನವೇ ನನ್ನ ಗುರುವು. ಜ್ಞಾನ ಸ್ವರೂಪನು ನಾನು, ಗುಣಗಳಿಲ್ಲದವನು ನಾನು, ಅವಯವಗಳಿಲ್ಲದವನು ನಾನು, ಜಗನ್ಮಯನು ಜಗದ್ರಕ್ಷಕನು ನಾನು, ದೇವನು ನಾನು, ದ್ರವ್ಯವುಳ್ಳವನು ನಾನು, ಶುದ್ಧನು ನಾನು, ಶೂನ್ಯನು ನಾನು, ರಸಸ್ವರೂಪನು ನಾನು. ಆದರೆ ನನ್ನಲ್ಲಿ ಯಾವ ರಸವೂ ಇಲ್ಲ. ದೇಹಾತೀತನಾದ ಮಂಗಳ ಮೂರ್ತಿಯೋ ನಾನು, ಕಾರ್ಯಸ್ವರೂಪನೂ ನಾನು. ಆದರೆ ನನ್ನಲ್ಲಿ ಯಾವ ಕಾರ್ಯಗಳೂ ಇಲ್ಲ. ಸದಾ ನಿರ್ಮಲನು ನಾನು. ನನಗೆ ಯಾವ ಆಚಾರವೂ ಇಲ್ಲ, ಫಲವೂ ಇಲ್ಲ. ನಾನು ಶುದ್ಧ ಬ್ರಹ್ಮನು. ಈ ಜಗತ್ತೆಲ್ಲವೂ ಬ್ರಹ್ಮ ವಸ್ತುವೇ. ಆತ್ಮನು ಬ್ರಹ್ಮನೇ. ಪೂರ್ಣನು ನಾನು. ಅಪೂರ್ಣ ವಸ್ತುವಿನ ಸತ್ತೆಯೋ ನಾನು.
ಎಲ್ಲ ಆತ್ಮವೂ ನಾನೇ, ನಿತ್ಯಾನಂದ ಸ್ವರೂಪನೂ ನಾನು. ಭಿನ್ನ ಭಿನ್ನವಾದ ವಿನಾಶಿಯಾದ ಈ ಜಗತ್ತು ಇಲ್ಲವೇ ಇಲ್ಲವು. ನಾನು ಓರ್ವನು, ನಿರ್ಮಲನು, ನನ್ನ ಹೊರತು ಯಾವ ವಸ್ತುವೂ ಇಲ್ಲ, ನಾನೇ ಬ್ರಹ್ಮ ಎಂದು ಬ್ರಹ್ಮ ಭಾವವನ್ನು ಅನುಸಂಧಾನ ಮಾಡು. ಅದರಿಂದ ಮನಸ್ಸಿನ ಕೊಳೆಯೆಲ್ಲವೂ ದೂರವಾಗಿ ದೇಹವೇ ನಾನೆಂಬ ದೇಹಾತ್ಮ ಭಾವವು ತೊಲಗಿ ಬ್ರಹ್ಮಜ್ಞಾನವು ಉದಯಿಸುವುದು. ನೀನು ಮುಕ್ತನಾಗುವೆ. ನಾನೇ ಬ್ರಹ್ಮನು, ಬ್ರಹ್ಮನೇ ನಾನು, ಬ್ರಹ್ಮನ ಹೊರತಾಗಿ ಏನೂ ಇಲ್ಲವು. ಈ ದೇಹವು ನಾನಲ್ಲ, ಈ ಜಗತ್ತು ನಾನಲ್ಲ ಎಂದು ಚಿಂತಿಸು. ನಾನು ಆ ಬ್ರಹ್ಮ, ಆ ಬ್ರಹ್ಮನೇ ನಾನು ಎಂದು ಅನುಸಂಧಾನ ಮಾಡು. ಜ್ಞಾನಮೂರ್ತಿಯೋ ನಾನು, ನಾನೇ ಜ್ಞಾನಮೂರ್ತಿಯೋ ಎಂದು ಭಾವಿಸು. ಈ ಜಗತ್ತು ಯಾವಾಗಲೂ ಇಲ್ಲ, ನಾನು ನೀನು ಎಂಬುದು ಇಲ್ಲ, ಯಾವ ವೇದಗಳೂ ಇಲ್ಲ, ಎಲ್ಲೆಲ್ಲೂ ಬ್ರಹ್ಮ ಸ್ವರೂಪ ಒಂದೇ ಇರುವುದು. ಆ ಬ್ರಹ್ಮ ವಸ್ತುವೇ ನಾನು ಎಂದು ಭಾವಿಸು. ಬ್ರಹ್ಮ ವಸ್ತುವಿನ ಹೊರತಾಗಿ ಯಾವ ಶಬ್ದಾರ್ಥವೂ ಇಲ್ಲ, ಯಾವ ಭಯವೂ ಇಲ್ಲ, ತೀರ್ಥ ಕ್ಷೇತ್ರ ದೇವಾಲಯಗಳೆಂಬುವವೂ ಇಲ್ಲ, ಎಲ್ಲವೂ ಅಸತ್ಯ. ಅಸತ್ಯ ವಸ್ತುಗಳ ಧ್ಯಾನವನ್ನು ಬಿಟ್ಟು ಬ್ರಹ್ಮ ವಸ್ತುವೊಂದನ್ನೇ ಧ್ಯಾನಿಸು. ಆಮೇಲೆ ನಿನ್ನ ನಿಜ ರೂಪವಾದ ಸ್ವರೂಪದಲ್ಲಿಯೇ ಸ್ವರೂಪದಲ್ಲಿಯೇ ಸ್ಥಿರನಾಗಿ ನಿಲ್ಲುವೆ. ಅನಂತರ ನಿನ್ನ ನಿಜ ಸ್ವರೂಪವು ಬ್ರಹ್ಮಸ್ವರೂಪವೇ ಎಂಬ ಜ್ಞಾನವು ಉದಯಿಸಿ ಸಕಲ ಭೇದಗಳು ಮಾಯವಾಗುವವು. ತಾನು ತನ್ನದು ಎಂಬುದನ್ನು, ಇದು ಇವು ಎಂಬುದನ್ನು ನಡೆಸುವ ವ್ಯವಹಾರವು ಜಡವಸ್ತುಗಳನ್ನು ಉದ್ದೇಶಿಸುವುದೆಂದು ತಿಳಿ. ಇದು ಎಂಬ ಮಾತೂ ಸಹ, ಮಾತಿನ ವ್ಯವಹಾರವೂ ಸಹ ಭ್ರಾಂತಿಜನ್ಯವಾದುದು. ಆದುದರಿಂದ ಅಂತಹ ವ್ಯವಹಾರವೆಲ್ಲವೂ ಅಸತ್ಯ, ಎಲ್ಲವೂ ಅಸತ್ಯ, ಇದೆಲ್ಲವೂ ಮಾಯೆ, ಇದೆಲ್ಲವೂ ಮನಸ್ಸಿನ ಬರಿಯ ಕಲ್ಪನೆಗಳು, ಎಲ್ಲವೂ ಬ್ರಹ್ಮ ವಸ್ತುವೇ, ಅದರ ಹೊರತಾಗಿ ಏನೂ ಇಲ್ಲ. ಈ ವಿಷಯದಲ್ಲಿ ಸಂಶಯವಿಲ್ಲ.
ಬ್ರಹ್ಮವಸ್ತುವೇ ನಾನು, ಇದೆಲ್ಲವೂ ಬ್ರಹ್ಮವಸ್ತುವೇ. ಅದರ ಹೊರತಾಗಿ ಕಾಣುವ ಯಾವ ಚಿಕ್ಕ ದೊಡ್ಡ ವಸ್ತುಗಳೆಲ್ಲವೂ ಅಸತ್ಯ. ದೇಹವಾಗಲಿ ಪಂಚಭೂತಗಳಾಗಲಿ ಎಲ್ಲವೂ ಭ್ರಾಂತಿಯ ಕಲ್ಪನೆಗಳು. ಬುದ್ಧಿಯೂ ಇಲ್ಲ, ಇಂದ್ರಿಯಗಳೂ ಇಲ್ಲ, ಇಲ್ಲ ಎನ್ನುವುದು ಇಲ್ಲ, ಮುಕ್ತಿಯೂ ಇಲ್ಲ, ಬಂಧನವೂ ಇಲ್ಲ, ಬ್ರಹ್ಮವಸ್ತು ಒಂದೇ ಇರುವುದು. ನಿಮಿಷವೂ ಇಲ್ಲ, ಸಂದೇಹವೂ ಇಲ್ಲ. ಸಂದೇಹವಿದ್ದರೆ ತಾನೇ ನಿಶ್ಚಯವೆನ್ನುವುದು. ಅಹಂಕಾರವೂ ಇಲ್ಲ, ಅಹಂಕಾರವಿದ್ದರೆ ತಾನೇ ಅಭಿಮಾನವಿರುವುದು. ಆದುದರಿಂದ ನಿಶ್ಚಯವೂ ಇಲ್ಲ, ಅಭಿಮಾನವೂ ಇಲ್ಲ. ಆತ್ಮನ ಹೊರತಾಗಿ ಚಿತ್ತವೆಂಬುದಿಲ್ಲ. ಆದುದರಿಂದ ಸ್ಮರಣವೂ ಇಲ್ಲ. ಆತ್ಮನಿಗೆ ದೇಹವೇ ಇಲ್ಲ. ಆದುದರಿಂದ ದೇಹ ಸಂಬಂಧವಾದ ಮುಪ್ಪೂ ಇಲ್ಲ. ಪ್ರಾಣವೂ ಇಲ್ಲದುದರಿಂದ ಜನನ ಮರಣಗಳು ಇಲ್ಲ. ನಾಸಿಕವಿಲ್ಲದುದರಿಂದ ವಾಸನೆಯೂ ಇಲ್ಲ. ಕಣ್ಣಿಲ್ಲದುದರಿಂದ ರೂಪವೂ ಇಲ್ಲ. ಕಿವಿ ಇಲ್ಲದುದರಿಂದ ಕೇಳುವುದೂ ಇಲ್ಲ. ಚರ್ಮವಿಲ್ಲದುದರಿಂದ ಸ್ಪರ್ಶವೂ ಇಲ್ಲ. ನಾಲಿಗೆ ಇಲ್ಲದುದರಿಂದ ರುಚಿಯೂ ಇಲ್ಲ. ಜೀವವಿದ್ದರೆ ತಾನೇ ಆತ್ಮನಿಗೆ ಜೀವನವು. ಜೀವವೂ ಇಲ್ಲ, ಜೀವನವೂ ಇಲ್ಲ. ಕಾಲಿದ್ದರೆ ತಾನೇ ಓಡಾಡುವುದು. ಕಾಲು ಇಲ್ಲ, ಸಂಚಾರವೂ ಇಲ್ಲ. ಕೈಗಳಿದ್ದರೆ ತಾನೇ ಕೆಲಸ ಮಾಡುವುದು. ಕೈಗಳು ಇಲ್ಲ, ಕೆಲಸವೂ ಇಲ್ಲ. ಸೃಷ್ಟಿ ಇದ್ದರೆ ತಾನೇ ಸೃಷ್ಟಿಸುವವನು. ಸೃಷ್ಟಿಯೂ ಇಲ್ಲ, ಸೃಷ್ಟಿಸುವವನೂ ಇಲ್ಲ. ರಕ್ಷಿಸಲ್ಪಡುವ ವಸ್ತುವಿದ್ದರೆ ತಾನೇ ರಕ್ಷಿಸುವ ವಿಷ್ಣುವು ಬೇಕು. ಸಂಹರಿಸಲ್ಪಡುವ ವಸ್ತುವಿದ್ದರೆ ತಾನೇ ಸಂಹರಿಸುವ ರುದ್ರನಿರುವುದು. ಆದುದರಿಂದ ರಕ್ಷಕನೆಂಬುವ ವಿಷ್ಣುವು ಸಂಹಾರಕರ್ತನೆನ್ನುವ ಶಿವನೂ ಇಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ. ಬ್ರಹ್ಮ ವಸ್ತು ಒಂದೇ ಇರುವುದು. ಪೂಜ್ಯ ವಸ್ತುವಿದ್ದರೆ ತಾನೇ ಪೂಜೆ ಎನ್ನುವುದು. ಪ್ರಕಾಶಿಸಲ್ಪಡುವ ವಸ್ತುವಿದ್ದರೆ ತಾನೇ ಪ್ರಕಾಶಪಡಿಸುವ ವಸ್ತುವಿರುವುದು. ಯಾವುದು ಇಲ್ಲ, ಎಲ್ಲವೂ ಬ್ರಹ್ಮ.
ಕಾರಣವು ಸತ್ಯವಾಗಿದ್ದರೆ ತಾನೇ ಕಾರ್ಯವೂ ಸತ್ಯವಾಗಿರುವುದು. ಆದುದರಿಂದ ಕಾರಣವೂ ಇಲ್ಲ, ಕಾರ್ಯವೂ ಇಲ್ಲ. ಕಾರ್ಯ ಕಾರಣಗಳಿಲ್ಲದ ಬ್ರಹ್ಮವು ನಾನು. ಈ ಜಗತ್ತೆಲ್ಲವೂ ದುಃಖಮಯವಾಗಿದೆ, ಜನನ ಮರಣಗಳಿಂದ ತುಂಬಿದೆ. ಆದರೆ ಬ್ರಹ್ಮವಸ್ತುವು ಕೇವಲ ದುಃಖ ಸ್ವರೂಪವು, ಅದಕ್ಕೆ ಜನನ ಮರಣಗಳಿಲ್ಲ. ಅಂತಹ ಬ್ರಹ್ಮ ವಸ್ತುವೇ ನಾನು. ಜಗತ್ತೆಲ್ಲವೂ ಬರಿಯ ಕಲ್ಮಶಗಳಿಂದ ತುಂಬಿದೆ, ದೋಷಗಳಿಂದ ದುಷ್ಟವಾಗಿದೆ. ಆದರೆ ಬ್ರಹ್ಮ ವಸ್ತುವು ಅತ್ಯಂತ ನಿರ್ಮಲವಾಗಿದೆ, ದೋಷಗಳು ಅದಕ್ಕೆ ಇಲ್ಲವೇ ಇಲ್ಲ. ಅಂತಹ ಬ್ರಹ್ಮ ವಸ್ತುವೇ ನಾನು. ಜಗತ್ತಿನಲ್ಲಿ ಗುಣಯುಕ್ತವಾದ ವಸ್ತುವೆನ್ನುವುದು ದೋಷಯುಕ್ತವಾಗಿದೆ. ಶುಭ್ರವೆನಿಸಿಕೊಳ್ಳುವ ವಸ್ತುವು ಸಹ ಕೊಳೆಯಿಂದ ಕೂಡಿಯೇ ಇದೆ. ಬ್ರಹ್ಮ ವಸ್ತುವು ಸದಾ ಶುಭ್ರವೂ ನಿರ್ಗುಣವೂ ಆದುದು. ನಾನು ಯಾವಾಗಲೂ ಬ್ರಹ್ಮ ಸ್ವರೂಪನು. ಈ ಜಗತ್ತೆಲ್ಲವೂ ಸಹ ಬ್ರಹ್ಮನ ಹೊರತಾಗಿಲ್ಲ, ಅದಕ್ಕೆ ಕೊನೆಯೆಂಬುದೇ ಇಲ್ಲ, ಆದಿಯೂ ಇಲ್ಲ. ಹೀಗೆ ಆತ್ಮನ ಹೊರತಾಗಿ ಬೇರೆ ಯಾವ ವಸ್ತುವೂ ಇಲ್ಲದುದರಿಂದ ಆತ್ಮನಿಗೆ ಯಾವ ಭಯವೂ ಇಲ್ಲ. ಎರಡು ವಸ್ತುಗಳಿದ್ದರೆ ತಾನೇ ಒಂದರಿಂದ ಮತ್ತೊಂದಕ್ಕೆ ಭಯ ಒದಗುವುದು. ಆತ್ಮನ ಹೊರತಾಗಿ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ. ಆದುದರಿಂದ ಬ್ರಹ್ಮನ ಹೊರತಾಗಿ ಕಾರಣವೂ ಇಲ್ಲ, ಕಾರ್ಯವೂ ಇಲ್ಲ, ಕಾರ್ಯರೂಪದಿಂದಿರುವ ಉಪಾದಾನ ಕಾರಣವೂ ಇಲ್ಲ. ಇಂತಹ ಬ್ರಹ್ಮ ವಸ್ತುವೇ ನಾನು, ಇದರಲ್ಲಿ ಸಂಶಯವಿಲ್ಲ. ಕರ್ತೃವೂ ಇಲ್ಲ, ಕ್ರಿಯೆಯೂ ಇಲ್ಲ, ಕಾರ್ಯವೂ ಇಲ್ಲ, ಭೋಗ್ಯ ವಸ್ತುವೂ ಇಲ್ಲ, ಭೋಗಿಸುವವನೂ ಇಲ್ಲ, ತೃಪ್ತಿಯೂ ಇಲ್ಲ, ಎಲ್ಲವೂ ಬ್ರಹ್ಮ ವಸ್ತುವೇ. ಎಲ್ಲವೂ ಎಂಬ ಶಬ್ದವೂ ಇಲ್ಲ, ಅರ್ಥವೂ ಇಲ್ಲ. ಬ್ರಹ್ಮ ವಸ್ತು ಒಂದೇ ಇರುವುದರಿಂದ ಎಲ್ಲವೂ ಎಂಬ ಅನೇಕ ವಾಚಕ ಶಬ್ದವೂ ಇಲ್ಲ, ವ್ಯವಹಾರವೂ ಇಲ್ಲ. ಭೂತ ಭವಿಷ್ಯದ್ ವರ್ತಮಾನಗಳೆನ್ನುವ ವ್ಯವಹಾರವೂ ಇಲ್ಲ, ಕಾರ್ಯವೂ ಇಲ್ಲ. ಸತ್ಯ ಅಸತ್ಯ ಎನ್ನುವ ಭೇದವೂ ಇಲ್ಲ, ಭೇದ ಕಾರಣವೂ ಇಲ್ಲ. ಗುಣ ದುರ್ಗುಣ ಎನ್ನುವ ಭೇದವೂ ಇಲ್ಲ, ಭೇದ ಕಾರಣವೂ ಇಲ್ಲ. ನಿರ್ಮಲತೆಯೂ ಇಲ್ಲ, ಕೊಳೆಯೂ ಇಲ್ಲ, ಮಾತನಾಡಿಸುವುದೂ ಇಲ್ಲ, ಮಾತನಾಡುವುದೂ ಇಲ್ಲ, ಬರವಣಿಗೆಯೂ ಇಲ್ಲ, ವಿವರಣವೂ ಇಲ್ಲ.
ದುರ್ಬಲ ಬಲಿಷ್ಠಗಳೆನ್ನುವ ವಸ್ತುಗಳು ಇಲ್ಲ. ನಾನು ನೀನು ಎನ್ನುವುದು ಇಲ್ಲ. ಯೋಗ್ಯ ಅಯೋಗ್ಯ ಎನ್ನುವುದು ಇಲ್ಲ. ಆದರ ಅನಾದರಗಳು ಇಲ್ಲ. ತೀರ್ಥವೂ ಇಲ್ಲ, ಸ್ನಾನವೂ ಇಲ್ಲ, ದೇವರೂ ಇಲ್ಲ, ದೇವರ ಪೂಜೆಯೂ ಇಲ್ಲ, ಜನನವೂ ಇಲ್ಲ, ಮರಣವೂ ಇಲ್ಲ, ಜನನ ಮರಣಗಳಿಗೆ ಕಾರಣವೂ ಇಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಭಾಷ್ಯವೂ ಇಲ್ಲ, ಭಾಷಣವೂ ಇಲ್ಲ, ತಾಯಿಯೂ ಇಲ್ಲ, ತಂದೆಯೂ ಇಲ್ಲ, ನೋಟವೂ ಇಲ್ಲ, ನೋಡುವುದೂ ಇಲ್ಲ, ನೋಟಕ್ಕೆ ವಿಷಯವೂ ಇಲ್ಲ. ಬ್ರಹ್ಮನ ಹೊರತಾಗಿ ಪ್ರಪಂಚದಲ್ಲಿ ಏನೂ ಇಲ್ಲ. ಮಾಯೆಯ ಕಾರ್ಯವೆನ್ನುವ ಈ ಜಗತ್ತು ಇಲ್ಲ. ಮಾಯೆಯೂ ಇಲ್ಲ, ಜ್ಞಾನವೂ ಇಲ್ಲ, ಜ್ಞಾನ ಭೇದವು ಅಂದರೆ ಅಜ್ಞಾನವೂ ಇಲ್ಲ. ಎಲೈ ನಿದಾಘಮುನಿಯೇ, ಹೀಗೆ ನಿನಗೆ ಪ್ರಪಂಚವೆಲ್ಲವೂ ಹೇಯ ಅಂದರೆ ವಸ್ತುತಃ ಇಲ್ಲ, ಬ್ರಹ್ಮ ವಸ್ತು ಒಂದೇ ಇರುವುದು ಎಂಬ ವಿಷಯವನ್ನು ವಿವರಿಸಿರುವೆನು. ಈ ಗಹನ ತತ್ವವನ್ನು ಒಂದು ಬಾರಿ ಕೇಳಿದರೂ ಮುಕ್ತಿಯು ದೊರೆಯುವುದು. ಮಾಯೆಯು ಸತ್ವ ರಜಸ್ತಮೋಗುಣಗಳಿಂದ ತುಂಬಿದ್ದು ಅಸತ್ಯವಾದಿ ಜಗತ್ತನ್ನು ತೋರಿಸುತ್ತಿರುವುದು. ಚಂದ್ರಶೇಖರನಾದ ಗಣೇಶ ಪಿತನಾದ ಶಿವನನ್ನು ಭಕ್ತಿಯಿಂದ ಆರಾಧಿಸಿದರೆ ಆ ಮಾಯೆಯು ಕೂಡಲೇ ನಾಶವಾಗುವುದು ಮತ್ತು ವಿದ್ಯುತ್ತಿನ ಪ್ರಭೆಯಂತೆ ಹೃದಯ ಕಮಲದಲ್ಲಿ ಬ್ರಹ್ಮಜ್ಞಾನ ಪ್ರಭೆಯು ಆಗ ಮೂಡುವುದು. ಆ ಪರಮೇಶ್ವರನ ಅನುಗ್ರಹದಿಂದ ಕೂಡಲೇ ಮುಕ್ತಿಯು ಸುಲಭವಾಗಿ ಕರಗತವಾಗುವುದು. ಇದೇ ಸತ್ಯವಾದದ್ದು ಎಂದು ಋಭುಮುನಿಯು ನುಡಿದನು. ಇದು ಶಿವರಹಸ್ಯದ ಆರನೆಯ ಶಂಕರಾಂಶದಲ್ಲಿ ಇಪ್ಪತ್ತೊಂದನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.